ಎರಡು ಗ್ಲಾಸ್ ಅಕ್ಕಿ ಹಾಕ್ಬೇಕ್ರಿ, ಅರ್ಧ ಗ್ಲಾಸ್ ಉದ್ದಿನ ಬೇಳೆ, ಅರ್ಧ ಗ್ಲಾಸ್ ಹೆಸರು ಕಾಳು, ಒಂದು ಬಟ್ಲಷ್ಟು ಅವಲಕ್ಕಿ. ಹನ್ನೆರಡು ಗಂಟೆಗೆ ನೆನೆ ಇಟ್ಟಿವಿ ಅಂದ್ರೆ ಮಧ್ಯಾಹ್ನ ರಾತ್ರಿ ಒಂಬತ್ತು ಗಂಟೆ ತನಕ ಚಂದ ನೆನಿಬೇಕು ಅವು. ರಾತ್ರಿ ಚಂದಾಗಿ ಒಂದು ಎರಡು ಸಲ ನೀರು ಹಾಕಿ ಸ್ವಚ್ಛ ತೊಳೆದು ಸಣ್ಣ ರುಬ್ಬಿಟ್ಟು ಮುಂಜಾನೆ ಹಿಟ್ಟು ಉಬ್ಬಿರ್ತದೆ ಮಸ್ತ್. ಒಂದಿಟ್ಟು ಉಪ್ಪು ಹಾಕಿ ದೋಸೆ ಮಾಡಿದ್ರೆ ಚಂದ ಎದ್ದು ಬರ್ತಾವೆ ರೀ. ಹೆಸ್ರು ಕಾಳು ದೋಸೆನೂ ಶಕ್ತಿ ವಿಟಮಿನ ಇರ್ತೈತಿ. ಮಕ್ಳಿಗೆ ಚಲೋ, ದೊಡ್ಡವ್ರಿಗೆ ಚಲೋ, ವಯಸ್ಸಾದವ್ರು ಶುಗರ್ ಬಿ ಪಿ ಇದ್ದವ್ರಿಗೆ ಭಾಳ ಚಲೋ ಆಗ್ತದೆ. ಎರಡು ದಿನಕ್ಕೆ ಒಂದು ಸಲ ನಾವು ಮಾಡತ್ತೀವಿ. ಏನು ಹಂಚಿಗೆ ಹತ್ಕೊಳಂಗಿಲ್ಲ, ಏನಿಲ್ಲ, ಚಂದ ನೀಟ್ ಎದ್ದು ಬರ್ತಾವೆ. ಎಣ್ಣೆ ಬೇಕಂದವ್ರಿಗೆ ಜಾಸ್ತಿ ಹಾಕೋದು, ಬ್ಯಾಡ ಅಂದವರು ಅಷ್ಟೇ ಲಿಮಿಟ್ ಹಾಕೋದು. ಏನು ಹೇಳ್ತಾವೆ ಹೆಂಗಿದ್ರು ದ ಹಂಚಿಗೆ ಹಚ್ಕೊಳಂಗಿಲ್ಲ. ನಮಗೆಲ್ಲ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು, ಜರ ಜಾಸ್ತಿ ಹಾಕ್ತೀವಿ. ಮಧ್ಯಾಹ್ನ ತನಕ ಹಿಟ್ಟು ಉಬಿತ್ತಂದ್ರೆ ತೀರ ಚಂದ ಬರ್ತಾವೆ ಪಡ್ಡು. ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕಿ ಉಳ್ಳಾಗಡ್ಡಿ ಪಡ್ಡು ಮಾಡಿದ್ರಂತೂ ಅವು ತೀರಾ ಟೇಸ್ಟ್ ಹೆಸ್ರು ಕಾಳು. ಮುಂಜಾನೆ ದೋಸೆ ಮಾಡ್ಕೋತೀವಿ, ಮಧ್ಯಾಹ್ನ ಸಂಜೆ ಮುಂದೆ ಸ್ನ್ಯಾಕ್ಸ್ ಅಂತ ಅದ್ರೊಳಗೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು ಎಲ್ಲ ಹಾಕಿ ಪಡ್ಡು ಮಾಡ್ತೇವೆ, ಉಳ್ಳಾಗಡ್ಡಿ ಪಡ್ಡು ಅಂಥೇಳಿ. ಮೆತ್ತಗೆ ವಯಸ್ಸಾದವ್ರಿಗೆ ಚಲೋ, ಶುಗರ ಬಿ ಪಿ ಇದ್ದವ್ರಿಗೆ ಅಕ್ಕಿದು ಉದ್ದಿನ ಬೇಳೆದು ಗ್ಯಾಸ್ ಹಿಡಿತ ಅಂತಾರೆ. ಅಕ್ಕಿ ನೀವು ಉದ್ದಿನ ಬೇಳೆ ಸ್ವಲ್ಪ ಹಾಕ್ರಿ, ಭಾಳ ಏನು ಹಾಕ್ಬೇಡ್ರಿ. ಒಂದು ಸ್ವಲ್ಪ ಅವಲಕ್ಕಿ ಜಾಸ್ತಿ ಹಾಕಿದ್ರೆ ಹಂಚಿಗೆ ಹತ್ಕೋತಾವು ಮತ್ತು ಕಪ್ಪು ಆಗ್ತಾವೆ. ಸ್ವಲ್ಪ ಉದ್ದಿನ ಬೇಳೆ, ಮೆಂತೆ, ರಾತ್ರಿ ರುಬ್ಬುಂದಾಗ ಒಂದು ಅರ್ಧ ಹೋಳು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿಗೆ ಒಂಥರ ಸ್ಮೆಲ್ ಘಮ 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 ಅಂತವು. ಹಸಿ ಕೊಬ್ಬರಿ, ಪುಟಾಣಿ, ಮೊದಲು ಒಂದಿಟ್ಟು ಮೆಣಸಿನ್ಕಾಯಿ, ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ, ಹುಣ್ಸೆಹಣ್ಣು ಎಲ್ಲ ಹಾಕಿ, ಕೊಬ್ಬರಿ, ಪುಟಾಣಿ ಎಲ್ಲ ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡು ಚಟ್ನಿ ಮಾಡ್ಬೇಕ್ರಿ. ಒಂದು ಎಷ್ಟು ಹಳಸಂಗಿಲ್ಲ ಜಲ್ದಿ. ಇದು ಕೊಬ್ಬರಿ ಚಟ್ನಿ ಜರ ಜಲ್ದಿ ಹಳಸ್ತದಲ್ಲ, ಒಂದು ಜರ ಬಿಸಿ ಮಾಡ್ಕೊಂಡು ಮಾಡಿದೆ ಅಂದ್ರೆ ಹಳಸಂಗಿಲ್ಲ ಅವು.
ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಹಾಕೋಬೋದು, ದಪ್ಪ ಬೇಕಂದ್ರೆ ದಪ್ಪ ಹಾಕೋಬೋದು. ನೋಡ್ರಿ, ಹೆಸರು ಕಾಳು ದೋಸೆ ರೆಡಿ. ಆಲೂಗಡ್ಡೆ ಪಲ್ಯ, ಪುಡ ಕೊಬ್ಬರಿ ಚಟ್ನಿ, ದೋಸೆ. ಬರ್ರಿ.